Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, Garddi Gammath page follower ಆಗ್ರಿ, ವಾಟ್ಸಪ್ ಗ್ರೂಪ್ ಹಾದಿ ನೋಡಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಒಂದು ಎಪಿಸೋಡ್ ಮಾಡೋತ್ನಾಗ ಭಾಳಷ್ಟು ನನಗೆ ನೆನಪುಗಳಾಗ್ತಾವೆ. ಯಾಕಂದ್ರೆ ತಪ್ಪು ಅವ್ರು ಮಾಡ್ರು ನಾ ಮಾಡ್ರು ಅಂತ ಇವತ್ತಿಗೂ ನನಗೂ ನಿರ್ಣಯ ತೊಗೊಳಕ್ಕಾಗತ್ತು, ಅವ್ರಿಗೂ ತೊಗೊಳಕ್ಕಾಗತ್ತು. ಆದರೂ ಮುಂದೊಂದು ದಿವ್ಸ ಹೇಳ್ತೇನೆ ಅದನ್ನು. ಆದ್ರೆ ಇವತ್ತ ಒಂದು ಸಾಮಾನ್ಯ ರೈತ ಕುಟುಂಬದಿಂದ ಜನರ ಜೊತೆ ಕೆಲಸ ಮಾಡಿದ್ರೆ ರೊಕ್ಕಿಲ್ದ MLA ಆಗ್ತಾರು. ಅದು ಒಂದು ಮರಾಠ ಪ್ರಾಬಲ್ಯ ಇರೋ ಕ್ಷೇತ್ರದಾಗ ಒಬ್ಬ ಲಿಂಗಾಯತ್, ಪಂಚಮಶಾಲಿ ಲಿಂಗಾಯತ್ ಅಭ್ಯರ್ಥಿನ 3 ಸಾರಿ ಆರಿಸಿಕೊಡ್ತಾರು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಅವರ ಮತ್ಯಾರು ಅಲ್ಲ, ನನಗೆ ಸಂಬಂಧಿಕರು ಹತ್ತಾರೆ, ನಮ್ಮೂರಿನವರನ್ನ ಶಿವಪುತ್ರಪ್ಪ ಚನ್ನಬಸಪ್ಪ ಮಾಳಗಿ, SC ಮಾಳಗಿ ಅಂತಾರೆ. ಅವ್ರ ತಂದೆಯವರ ಸ್ವಾತಂತ್ರ್ಯ ಹೋರಾಟಗಾರರು. SC ಮಾಳಗಿ ಅವರ 1985ರ MLA ಎಲೆಕ್ಷನ್ಗೆ ಕುಂತಾಗ ನನಗೆ 17 ವರ್ಷ, ವೋಟಿಂಗ್ ಪವರ್ ಇರಾಕಿಲ್ಲ. ಹಿರೇಬಾಗೇವಾಡಿ ಕ್ಷೇತ್ರದಿಂದ ಕುಂತಿರ್ತಾರೆ. ಅವಾಗ ಅದು ಏನೋ ಎಂತೋ ರಕ್ತಗತವಾಗಿ ಬಂದಿರ್ತೈತೆ ಅದು. ಆ ಹಿರೇಬಾಗೇವಾಡಿ ಕ್ಷೇತ್ರದ ನಮ್ಮ ಹುದ್ಲಿ ಜಿಲ್ಲಾ ಪಂಚಾಯತಿ ಒಳಗೆ ಹುಲ್ಯಾಣೂರ, ಬುಡ್ರಾಣೂರ, ಕಾರಾವಿ, ಕರಿವಿನಕುಂಪಿ, ದರ್ನಟ್ಟಿ, ಬರ್ನಟ್ಟಿ, ಮಾನೋಳ್ಳಿ, ಅಲ್ಲಿಂದ ನೀವು ಕೆಂಚನಟ್ಟಿ, ನಂದಿ, ಇವೆಲ್ಲ ಹಿಂದುಳಿದ ST ಜನಾಂಗ ಇರುವಂಥ ಒಂದು ಸಣ್ಣ ಸಣ್ಣ ಒಂದು ಪೋಲಿಂಗ್ ಸ್ಟೇಷನ್ಗಳು ಇರ್ತಾವೆ ಇಲ್ಲಿ. ಅಲ್ಲಿ ವಿಶೇಷ ಅವಾಗ ರೋಡು ಇರ್ತಿರಕ್ಕಿಲ್ಲ. ಅವಾಗ ಆ ಚುನಾವಣೆ ಒಳಗೆ ಅಲ್ಲಿ ನಾನು ಹೋಗಿ ಕ್ಯಾಂಪೇನ್ ಮಾಡಿ ಅಲ್ಲಿ ಜನರ ಮನಸ್ಸು ಒಲಿಸಿ ಓಟ ಹಾಕಿದ್ದನ್ನು ಅವತ್ತನ SC ಮಾಳಗಿಯವರ ಇವೊಬ್ಬ ಹುಡುಗ ಚುರುಕದಾನ ರಾಜಕಾರಣದಾಗ ಅಂತೇಳಿ ನನ್ನ ಅವರ ರಾಜಕಾರಣದಾಗ ಬೆಳೆಸಿದ್ರು. ಅವ್ರನ್ನ ನಾನು ಗುರು ಅಂತೂ ತಿಳ್ಕೊಂಡಿದ್ದೆ. 85ರಾಗಾತು, 94ರಾಗಾತು, 99ರಾಗಾತು 3 ಸಲ ಶಾಸಕರಾಗ್ತಾರೆ, 3 ಸಲ ಬೀಳ್ತಾರೆ ಅವರು. ಆದರೆ ಹಿರೇಬಾಗೇವಾಡಿ ಕ್ಷೇತ್ರದಾಗ ಮರಾಠ ಸಮುದಾಯ ಹೆಚ್ಚಿದ್ದಾಗನೂ ಎಲ್ಲ ಸಮುದಾಯದವ್ರನ್ನವ್ರ ಕರ್ಕೊಂಡ ಆ ಒಂದು ಕೆಲಸ ಮಾಡೋದಾಗಲಿ ಅನೇಕ ಜನ ರಾಜಕೀಯ ನಾಯಕರನ್ನ ಬೆಳೆಸ್ತಾರೆ ಅವರು. 1995ರಾಗ KWS ನಗರ ನೀರು ಸರಬರಾಜು ಅಧ್ಯಕ್ಷರಾಗಿರ್ತಾರೆ. ರಾಜಕೀಯವಾಗಿ ನನ್ನ ಅತಿ ಸಣ್ಣ ವಯಸ್ಸಿನಾಗನ ಭೂನ್ಯಾಯ ಮಂಡಳಿ ಲ್ಯಾಂಡ್ ಟ್ರಿಬ್ಯುನಲ್ ಸದಸ್ಯನ ಮಾಡ್ತಾರೆ. ಕೋಆಪರೇಟಿವ್ ಸೆಕ್ಟರ್ದಾಗ ಏನೈತೆ ಅಂತೇಳಿ ತೋರಿಸಿದವ್ರ ಜಿಲ್ಲಾ ಆತು, ಒಂದು ನಮ್ಮ ತಾಲೂಕಿನಾಗ ಆತು, ನನ್ನ ಕೋಆಪರೇಟಿವ್ ಸೆಕ್ಟರ್ದಾಗ ಬೆಳಕ ದೊಡ್ಡ ಅನುಕೂಲ ಮಾಡಿದವ್ರು. ನಿನ್ನೆ ಒಂದು ಒಳ್ಳೆಯ ಸುದ್ದಿ, ಅವರ ಸೋತ್ ನಂತರ ರಾಜಕೀಯ ಎಲೆ ಮೇರೆ ಕಾಯಾಗಿದ್ರು ಅಂತ ಭಾಳಷ್ಟು ಜನ ತಿಳ್ಕೊಂಡಿದ್ರು. ಆದ್ರೆ ನಿನ್ನೆ ಅವರ DK Shivakumar ಅವರ ನೇತೃತ್ವದೊಳಗೆ KPCC ಆಫೀಸ್ನ್ಯಾಗ ಮತ್ತು ಕಾಂಗ್ರೆಸ್ ಜೆಂಡಾ ಹಿಡ್ಕೊಂಡು ಕಾಂಗ್ರೆಸ್ಸಿಗೆ ಬಂದಾರ. ಇನ್ನೂ ವಯಸ್ಸೈತಿ, ಅವ್ರಿಗೆ ಸಂಘಟನೆ ಮಾಡೋ ಶಕ್ತಿ ಐತಿ, ಜನರ ಪ್ರೀತಿಯು ಮಾಳಗಿ ಅವ್ರ ಮೇಲೆ ಭಾಳ ಐತೆ. ಯಾಕಂದ್ರೆ ಜಿಲ್ಲಾ ತುಂಬ ನಾನ್ ಕಾಂಟ್ರವರ್ಸಿ ಪಾಲಿಟಿಷಿಯನ್ನ, ಯಾರ ಮನೆಗೆ ಹೋದ್ರೂ ಕೆಲಸ ಮಾಡಿ ಕೊಡ್ತಾರಪ್ಪ, ಆಮ್ಯಾಗ ಜನರು ಹಚ್ಕೋತಾರ ಅನ್ನುವಂಥ ಒಂದು ಭಾವನೆ ಇವತ್ತಿಗೂ ಬೆಳಗಾವಿ ಜಿಲ್ಲಾ ತುಂಬ ಐತಿ. ಜಿಲ್ಲಾ ಜನತಾ ದಳದ ಅಧ್ಯಕ್ಷರು ಆಗಿದ್ರು ಅವರು. ಆದ್ರೆ ಇವತ್ತ ಅವ್ರು ಕಾಂಗ್ರೆಸ್ ಸೇರಿದ್ಕ ಒಂದು ಆಣಿ ಬಲ ಬಂದಂಗಾಗೈತಿ. ಆದ್ರೆ ದುರ್ದೈವ, ನಾನೀಗ ವಾಹಿನಿಯೊಳಗೆ ಬಂದೇನೆ, ರಾಜಕೀಯ ಸಂಬಂಧಗಳ ಈಗ ನಮ್ಗೆ ಅವ್ರಿಗೆ ಅಷ್ಟು ಕಷ್ಟ. ಆದ್ರೆ ಅವರ ರಾಜಕಾರಣದಾಗ ನನ್ನ ಬೆಳೆಸಿದ್ದಕ್ಕೆ ಎಷ್ಟು ಒಂದು ಅವ್ರ ಕೃತಜ್ಞತೆ ಹೇಳಿದ್ರೂ ಕಡಿಮೆನ. ಅವ್ರಿಗೆ ಬರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಅನುಕೂಲ ಆಗ್ತೈತೆ. ಅದೇ ಉತ್ಸಾಹ, ಅದೇ ಹುಮ್ಮಸ್ಸ, ಅದೇ ಅವರ ಕಾರ್ಯಕರ್ತರ ಜೊತೆ ಸಂಪರ್ಕ ಇಟ್ಕೊಂಡ್ರೆ ಮುಂದಿನ ನಿರ್ಮಾಣದಾಗ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಭವಿಷ್ಯ ಐತಿ, ಅವ್ರಿಗೂ ಒಳ್ಳೆ ಭವಿಷ್ಯ ಐತಿ. ಅವ್ರಿಗೆ ದೇವರ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಡಲಿ. ಆದರೆ ಒಂದಂತೂ ಇನ್ನೂ ಭಾಳಷ್ಟು ಗೊಂದಲದಾಗಿದೆ ನಾನು. ಆ ತಪ್ಪ ಅವರಿಂದ ಆತು ಯಾರಿಂದ ಆತು ಇನ್ನೂ ನಾನು ಚಿಂತನ ಮಂಥನ ಮಾಡಿಕೊಳ್ಳತ್ತನು. ಆ ಸಂದರ್ಭ ಬಂದಾಗ ಇನ್ನೊಂದು ಸಲ ಅವಕಾಶ ಸಿಕ್ಕಾಗ ಏನಾಗೈತೆ ಅನ್ನೋದನ್ನ ತಮ್ಮ ಮುಂದಿಡ್ತನು. ಅವರ ಬರುವುದರಿಂದ ಕಾಂಗ್ರೆಸ್ಗೆ ಒಂದು ಆಣಿ ಬಲ ಬಂದಂಗೆ ಆಗೈತೆ ಅಂತ ಅವರ ಅಭಿಮಾನಿಗಳು ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.